ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ಭಾಗೇಶ್ನ. ಇವತ್ತೇನಪ್ಪ ಡಿಫ್ರೆಂಟಾಗಿ ಲಾಗ್ ಮಾಡ್ತಾನಂತ ಯೋಚನೆ ಮಾಡ್ತಾ ಇದ್ದೀರೇನ್ರಿ? ಸಿಂಪಲ್ ರೀ, ಇವತ್ತು ನಾನು ಪುರುಷರಿಗೆ ಮಾತ್ರ ಫ್ರೀ ಆಟೋನ ಕೊಡ್ತಾ ಇದ್ದೀನಿ. ಕಾರಣ ಖುಷಿಗೋಸ್ಕರ. ಇನ್ನೊಂದು, ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋ ಗರ್ಲ್ಸ್, ಓನ್ಲಿ ಪುರುಷರಿಗೆ ಮಾತ್ರ. ನೋಡೋಣ, ಇವತ್ತು ಪೂರ್ತಿ ದಿನ ಡಿಫ್ರೆಂಟಾಗಿರೋ ಕ್ವಶನ್ ಜೊತೆ, ಡಿಫ್ರೆಂಟಾಗಿ ಹುಡುಗರ ಜೊತೆ ಹರಟೆ ಹೊಡೆಯೋಕ್ಕೆ ಚಾನ್ಸ್ ಸಿಗುತ್ತೆ. ಬನ್ನಿ. ಇವ್ರೆ ನೋಡ್ರಿ ನಮ್ಮ ಆಟೋ ಚಾಲಕ. ನಿಮ್ಮ ಹೆಸರೇನ್ರಿ?
ಪರಶುರಾಮ್.
ಪರಶುರಾಮ್ ಅಂತ ಹೇಳ್ರಿ. ಇವತ್ತಿನ ಈ ರಥದ ಮಹಾರಾಜ. ಇವತ್ತು ಇವರೇ ಪೂರ್ತಿ ದಿನ ಇವರೇ ಹೊಡಿತಾರ. ನಾನು ವಿಡಿಯೋ ಮಾಡ್ತೀನಿ, ಬನ್ನಿ. ನೋಡ್ರಿ, ಇವತ್ತು ಮೊದಲನೇ ಪ್ಯಾಸೆಂಜರ್ ಕುಂತಾರಿ. ಅವ್ರಿಗೆ ಕನ್ನಡ ಬರಲ್ಲ, ಹಿಂದಿ ಬರ್ತೈತಿ. ಹಿಂದಿಯಾಗ ಒಂದು ನಾಲ್ಕು ಕ್ವಶನ್ ಕೇಳ್ತೀನಿ, ಪೂರ್ತಿ ವಿಡಿಯೋ ನೋಡ್ರಿ. सर, आपका नाम क्या है?
राजन तिवारी।
कहाँ से हो?
यूपी से।
यूपी से। इधर क्या कर रहे हो?
इधर काम करता है।
कौन सा काम?
पेंटिंग।
ओके, हम लोग इधर फ्री ऑटो दिया है, आपका खुशी दो बात।
बहुत बहुत ज़्यादा खुशी मिली।
हाँ।
अच्छा लगा बैठकर।
Okay, thank you sir. Sir, आप किधर से हो?
मैं भी यूपी से।
यूपी से। अच्छा, ठीक है। इधर क्या कर रहे हो?
इधर पेंट का काम करता हूँ।
पेंट का काम। Okay, okay. आपका नाम sir?
हमारा नाम है Sandeep.
Okay sir, thank you. आपको क्या लगा ये फ्री ऑटो से?
अच्छा लगा।
अच्छा लगा, ठीक है, thank you. ಅವ್ರಿಗೆ ನಾನು ಒಂದೆರಡು ಕ್ವಶನ್ ಕೇಳ್ತೀನಿ, ಕೇಳಿ. ಸರ್, ನಿಮ್ಮ ಹೆಸರೇನ್ರಿ?
ಸಂದೀಪ್.
ಸರ್, ಇಲ್ಲಿ ಏನು ವರ್ಕ್ ಮಾಡ್ತೀರಿ?
ಫೈನಾನ್ಸ್ ಅಕೌಂಟೆಂಟಾಗಿ ವರ್ಕ್ ಮಾಡ್ತೀನಿ.
ಫೈನಾನ್ಸ್ ಸರ್, ನಾವು ಇವತ್ತು ಫ್ರೀ ಆಟೋ ಕೊಡ್ತಾ ಇದ್ದೀರಿ, ನಿಮಗೇನು ಖುಷಿ ಅನಿಸ್ತೈತಿ? ಏನೈತಿ ಬಗ್ಗೆ ಒಂದೆರಡು ಮಾತು ರೀ.
ಖುಷಿ ಅನ್ನಿಸ್ತು ರೀ. ನಾನು ಡೈಲಿ ಆಟೋದಾಗೆ ಹೋಗೋದು ಆಫೀಸಿಗೆ.
ಡೈಲಿ ಆಟೋದಾಗ ಹೋಗ್ತೀರಿ?
ಡೈಲಿ ಆಟೋದಾಗ.
ಅಂದ್ರೆ ಅಪ್ ಆ್ಯಂಡ್ ಡೌನ್ ಎಷ್ಟು ಅಮೌಂಟ್ ಹೋಗುತ್ತೆ ಸರ್?
30.
₹30 up and down amount ಹೋಗುತ್ತೆ ರೀ. ಓಕೆ ಸರ್, ಖುಷಿ ಅನಿಸ್ತದೆ ಸರ್ ಇವತ್ತು ನಿಮ್ಗೆ?
ಹಾಂ, ಖುಷಿ ಅನ್ನಿಸ್ತು.
Okay sir, thank you. Auto free ಅದ, ಯಾರು ಹುಡುಗರೇ ಬರತ್ತಿಲ್ಲ. ಅಯ್ಯೋ, ಪಾಪ. ಅಣ್ಣ ಕಾಲೇಜ್ ಕೊಂಡ ಕಾಣ್ತದ್ರಿ. ಅಣ್ಣ, ನಿಮ್ಮ ಹೆಸರೇನ್ರಿ?
ರೋಹಿತ್.
ರೋಹಿತ್. ಇಲ್ಲೇನು ಮಾಡ್ತೀರಿ?
ಗೌರ್ಮೆಂಟ್ ಐತೆ.
ಗೌರ್ಮೆಂಟ್ ITI ಓದಾಕತ್ತೀರಿ. ಯಾವ ಊರು ರೀ?
ಇಂಚಿಗೇರಿ.
ಇಂಚಿಗೇರಿ. ಈಗ ನಾವು ಆಟೋ ಫ್ರೀ ಕೊಡತ್ತೀವಿ ಹುಡುಗರು ಮಾತ್ರ.
ಹಾಂ.
ಅದರಿಂದ ನಿಮ್ಗೆ ಖುಷಿ ಏನಾದ್ರು ಒಂದ್ ಎರಡು ಮಾತು ರೀ?
ಹಾಂ.
ಖುಷಿ ರೀ, ನಿಮ್ಮ ಒಂದ್ ಎರಡು ಮಾತ ಖುಷಿ ಅನಿಸ್ತದ ಅಥವಾ ಇಲ್ಲ?
ಖುಷಿ ಅನಿಸ್ತದೆ.
ಖುಷಿ ಅನಿಸ್ತದೆ. ಅಂದ್ರೆ ಡೈಲಿ ನೀವು ನಡ್ಕೋತ ಹೋಗ್ತೀರಿ?
ಹಾಂ.
ಹೌದ್ರಿ. ಏನ್ ಮಾಡಿದ್ರಿ, ಸರ್ಕಾರ ಒಂದು ಬಸ್ ಫ್ರೀ ಕೊಟ್ಬಿಟ್ಟದ.
ಹಾಂ.
ಹಿಂಗಾಗಿ ಹುಡುಗರು ಭಾಳ ತೊಂದರೆ ಆಗ್ಬಿಟ್ಟೈತ್ರಿ. ಪಾಸ್ ಗೀಸ್ ಏನಾದ್ರು ಮಾಡ್ಸ್ಕೊಬೇಕ್ರಿ ಬಸ್ಸಿಂದ?
ಪಾಸ್ ಒಂದೇ ಕಡೆ ನಡೀತೈತೆ ಅಂದ್ರೆ ಅದು ಇಂಚಗೇರಿನಿಂದ ಬಸ್ ಸ್ಟ್ಯಾಂಡ್ ಡೈರೆಕ್ಟ್ ಐತಿ. Bus stand pass.
Time to time bus ಇಲ್ಲ ರೀ?
ಹಾಂ, ಬಸ್ ಇಲ್ಲ.
ಓಹೋ, ಓಕೆ ರೀ.
ಈ ಸದ್ಯ ಅಲ್ಲಿ 12ರಿಂದ ಕಾಲೇಜ್ ಬಿಟ್ಟರೆ ಬಸ್ ಸ್ಟ್ಯಾಂಡ್ ಹೋದ್ವಿ ಅಂದ್ರೆ ಬಸ್ 2:30 ಏನೋ 3 ಏನೋ ಬಸ್ ಬಂದ್ರೆ ಬಂದು ಬರ್ಲಿಕ್ಕಿಲ್ಲ.
ಇಲ್ಲ ರೀ. ಆದ್ರೆ ಸ್ವಲ್ಪ ಖುಷಿ ಅನಿಸ್ತಲ್ಲ.
ಹಾಂ,
thanks ರೀ ನಮ್ಮ ಆಟೋ ಹತ್ತಿದ್ಕ ನೀವು. ಬೈ, ನಿಮ್ಮ ಹೆಸರು?
ನಮಸ್ತೆ.
ಹಾಂ ರೀ.
ಅರ್ಜುನ್.
ಅರ್ಜುನ್, ಸ್ವಲ್ಪ ಜೋರೇ ಮಾತಾಡ್ರಿ. ಯಾವ ಊರಿಂದ ಬಂದಿರಿ?
ನಾವು ಕೊರೆಲ್ ತಾಂಡದಿಂದ.
ಗೊತ್ತಾನ. ಯಾವ ಕಾಲೇಜ್ ರೀ?
Government ITI college.
Government ITI college ರೀ. ಈಗ ನಾವು ಆಟೋ ಫ್ರೀ ಕೊಟ್ಟಿವ್ರಿ, ನಿಮ್ಗೆ ಏನು ಸ್ವಲ್ಪ ಖುಷಿ ಅನಿಸ್ತದ ರೀ? ಏನು ಅನಿಸ್ತದೆ ನಿಮ್ಗೆ ಅಭಿಪ್ರಾಯ?
ಹಾಂ. ಹೆಸರು.
ಭಾಳ ಖುಷಿ ಅನಿಸ್ತದೆ ರೀ.
ಹಾಂ.
ಓಕೆ ರೀ, thank you so much. By, ನಿಮ್ಮ ಹೆಸರು ಏನ್ರಿ?
ರಾಹುಲ್ ಅಂತ ಅಣ್ಣ.
ರಾಹುಲ್ ಅಂತ ಅಣ್ಣ.
ಹಾಂ ಅಣ್ಣ.
ನಿಮ್ಮ ಹೆಸರು ಬೈ?
ನನ್ನ ಹೆಸರು ಬುರಾನ್ ರೀ.
ಮುರಾಣ. ಯಾವ ಊರ್ರಿ?
ಬಿಜಾಪುರ ಅಣ್ಣ.
ಇಲ್ಲೇ ಬಿಜಾಪುರ ಲೋಕಲ್ ರೀ.
ಬಿಜಾಪುರ ಲೋಕಲ್.
ಭಾಳ ಚಲೋ ಐತಣ್ಣ. ಅಣ್ಣ, ಇವಾಗ ಫ್ರೀ ಆಟೋ ಇಟ್ಟಿವಿ ನಾವು, ನಿಮ್ಮ ಖುಷಿ ಒಂದು ಅಭಿಪ್ರಾಯ ಏನಾದ್ರು ಒಂದ್ ಎರಡು ಮಾತು.
ಹಾಂ ಅಣ್ಣ. ತುಂಬ ಖುಷಿ ಆಗ್ತಿದೆ. ನಮ್ಮ ಗಾಡಿ ಕಲ್ತಿಟ್ಟಿದ್ರಣ್ಣ, ತುಂಬ ಖುಷಿ ಆಗ್ತಿದೆ.
ಹಾ, ಸ್ವಲ್ಪ.
ನಮ್ಮ ಸರ್ ಗಾಡಿ ಕಲ್ತ್ಕೊಟ್ಟಿಲ್ಲ.
ಹಾ, ಏನ್ ಕೆಲಸ ಮಾಡ್ತೀರಿ?
ಆಯ್ತು. ನೋಡಿ ಕೆಲಸ ಅಣ್ಣ.
ಗೌಂಡಿ ಕೆಲಸ ಮಾಡ್ತೀರಿ.
ಹಾಂ ಅಣ್ಣ.
ಎಷ್ಟು ಪೇಮೆಂಟ್ ನಿಮ್ಗೆ?
700 ರೂಪಾಯಿ ಅಣ್ಣ ಪೇಮೆಂಟ್.
700 ರೂಪಾಯಿ.
ಹಾಂ ಅಣ್ಣ.
ನಿಮಗೆ ಎಷ್ಟು ಪೇಮೆಂಟ್?
5.5.
5.5. ಹಾಂ, ಚಲೋ ಬಿಡು, ಚಲೋ ಪೇಮೆಂಟ್ ಆದ್ರೆ. ಎಷ್ಟು ವರ್ಷ ಐತ್ರಿ ಕೆಲಸ ಮಾಡಕತ್ತ?
4 ವರ್ಷ ಐತಣ್ಣ ಕಡೆ.
4 ವರ್ಷ ಐತ್ರಿ. ಸರಿ, thank you so much ರೀ ಬಂದಿದ್ದಕ್ಕೆ. ಬೈ, ಬರ್ತೀರಿ? ಹಾಂ, ಗಾಂಚೋಕಿ.
ಬರ್ರಿ ಹತ್ತು.
ನಾಲ್ಕು ಮಂದಿ ಹತ್ತು ಬಿಡು ಬೈ. ಎಷ್ಟು ಮಂದಿ ಹಾಕಿರಿ?
4 ಮಂದಿ, 5 ಮಂದಿ.
ಐದು ಮಂದಿ ಐತ್ರಿ. ನೋಡೋಣ, ಹತ್ರಿ. ಬಾ ಬಾ, ಏ ಬಾರೋ ಬೈ, ಕರೆಗೂ ಸುಮ್ಮನೆ ಅಲ್ಲ.
ಏ ಹತ್ತರಿ.
ಪುರುಷರಿಗಾಗಿ ಉಚಿತ ಸೇವೆ.
ಬಾರೋ ಬೈ, ಏ ಬಾರೋ ಬೈ. ಹಾಯ್ ಅಣ್ಣ.
ನಮಸ್ಕಾರ.
ಅಣ್ಣ, ನಿನ್ನ ಹೆಸರೇನು? ಅಣ್ಣ, ನಿನ್ನ ಹೆಸರು ಅಣ್ಣ?
ಸಂದೀಪ್.
ಪ್ರಜ್ವಲ್.
ಹಾಂ ಅಣ್ಣ. ಅಣ್ಣ, ಇವಾಗ ಆಟೋ ಫ್ರೀ ಮಾಡಿ ನಾವು, ಅದ್ರ ಬಗ್ಗೆ ಒಂದ್ ಎರಡು ಮಾತು ಯಾರಾದ್ರು ಏನಾದ್ರು ಖುಷಿ ವಿಚಾರ?
ಎಲ್ಲಾರು ಹುಡುಗಿಯರೇನ ಆಟೋ ಇಡ್ತಾರನ, ಹುಡುಗರಿಗೆ ಫಸ್ಟ್ ಟೈಮ್ ಇಟ್ಟವ್ರು ನೀವೇನ.
ಹಾಂ,
ಇದು ಆಕ್ಚುಲಿ ಚೆನ್ನಾಗಿರೋದು.
Thanks ಅಣ್ಣ. ಹುಡುಗರ ಮನಸ್ಸು ಅರ್ಥ ಮಾಡ್ಕೊಂಡಿದ್ದ ಫಸ್ಟ್ ಟೈಮ್ ನಾವೇ ಅಂತ ಕಾಣುತ್ತ, ಹೌದಲ್ಲ ಅಣ್ಣ?
ನೀವೇನ.
ಅಣ್ಣ, ಈಗ ಬಸ್ ಫ್ರೀ ಅದಲ್ಲ, ನೀವು ಬಸ್ಸಿಗೆ ಹೋಗಲ್ಲ, ಬರೀ ಆಟೋಗೆ ಹೋಗ್ತೀರಿ.
ಹೌದು. ಇಲ್ಲ.
ದಿನ ಒಂದು 100 ರೂಪಾಯಿ ಖರ್ಚಾಕೈತಿ.
ಹಾಂ.
ಇವತ್ತು ಸ್ವಲ್ಪ ಉಳಿತಾಯ ಐತಿಲ್ಲ ಅಣ್ಣ? ಖುಷಿ ಐತಣ್ಣ? ಯಾವೂರು?
ಒಟ್ರು ಸರ್ವಡ್ ನೋಡ್ನ.
ಎಲ್ಲ ಸರೋಡ, ಎಲ್ಲ ಚೈಲ್ಡ್ಹುಡ್ ಫ್ರೆಂಡೇ. ಹೌದಾ ಅಣ್ಣ? ಮತ್ತೆ ಇದು ಇಲ್ಲಿ ಅಣ್ಣ?
ಬಸವೇಶ್ವರ ಕಾಲೇಜ್.
ಬಸವೇಶ್ವರ ಕಾಲೇಜ್ ಅಣ್ಣ. ಹೆಂಗದ ಅಣ್ಣ ಕಾಲೇಜ್, ಚಲೋ ಐತಿ? ಮತ್ತೆ ಎಷ್ಟು ಜನ ಹುಡುಗರು ಮೇಂಟೈನ್ ಮಾಡ್ತೀರ ಅಣ್ಣ?
अभी मजा आएगा ना भिड़ो.
ಹುಡುಗಿಯರು ಯಾರಿಲ್ಲ ಅಣ್ಣ.
ಎಲ್ಲ ಸಿಂಗಲ್ ಅಣ್ಣ, ಸಿಂಗಲ್ ಬಾಯ್ಸ್.
इसीलिए समझ रहे हो, समझ रहे हो आप, समझ रहे हो ना?
ಎಲ್ಲ ಎಲ್ಲ ಒಟ್ಟು ಸಿಂಗಲ್ ಬಾಯ್ಸ್. ಭಾರಿ ಅಣ್ಣ, ನಿಮ್ಮಂಗೆ ಇರ್ಬೇಕು ಅಣ್ಣ.
ನೀವೇ ಒಂದು ಹುಡುಗಿ ಹುಡುಕಿ ಕೊಡ್ತೀರಿ.
म्यूजिक.
ಯಾರು ಸಬ್ಸ್ಕ್ರೈಬರ್ ಇದ್ರೆ.
ಹಾ ನೋಡ್ರಪ್ಪ, ಯಾರೇ ಸಬ್ಸ್ಕ್ರೈಬರ್ ಇದ್ರ, ನಿಮ್ಮ ಊರಾಗ ಹೆಣ್ಣಿದ್ರ. ಅಣ್ಣ, ನಿಮ್ಮ ಹೆಸರೇನ್ರಿ?
ಸಂದೀಪ್.
ಹಾ, ಸಂದೀಪ್ ಅಣ್ಣಾಗ ಒಂದು ಹುಡುಗಿ ಬೇಕಂತ, ಪ್ಲೀಸ್ ದಯವಿಟ್ಟು ಹುಡುಕಿ ಆಡ್ಕೊಡ್ರಿ. ಆಯ್ತಣ್ಣ, ಓಕೆ ಅಣ್ಣ, thank you so much. ನಮ್ಮ ಕಡೆಯಿಂದ ನಮ್ಮ ಹುಡುಗರು ನಿಮ್ಗೆ ಹುಡುಗಿ ಹುಡುಕಿ ಕೊಟ್ರ ಅಣ್ಣ, don't worry. ಇವೇ ನೋಡ್ರಿ ಸಂದೀಪ್ ಅಂತೇಳಿ, ಪಾಪ ನಾಚ್ಕೋಕತ್ತಾರ.
ನಮಗೆ ಸಿಗ್ಲಾಕತ್ತಿಲ್ಲ ಇಲ್ಲಿ ಅಣ್ಣ, ಅವನಿಗೆ ನೋಡಿ ಕೇಳ್ಕೊಡ್ಬೇಕು ಅಣ್ಣ. ನೀವು ಹೇಳಕತ್ತೀರಪ್ಪ ಅಂದ್ರೆ ಅವ್ರಿಗೆ ಹುಡುಕಾಡ್ಕೊಡ್ತೀನಿ ನಾನು, guarantee, I am promise.
खत्म, bye bye, tata, good bye, गया.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಹೆಸರೇನ ಅಣ್ಣ ನಿಂದು? ಅಣ್ಣ ನಿಂದು? ಭಾಗೇಶ. ನನ್ನ ಹೆಸರು ಅಣ್ಣ. ಅಣ್ಣ ನಿನ್ನ? ಹಾಂ, ಇಲ್ಲೇನ ಬಿಜಾಪುರಾಗ ಏನು ಮಾಡ್ತೀರ ಅಣ್ಣ? ಕಾಲೇಜ್ ಅಣ್ಣ. ಯಾವ ಕಾಲೇಜ್ ಅಣ್ಣ? ಸಹ್ಯಾದ್ರಿ ಕಾಲೇಜ. ಮತ್ತು ಇದು ಅಣ್ಣ?
ನಾವು BA ಕಲಿಯತ್ತೀವಿ ಅಣ್ಣ.
BA ಅಣ್ಣ ನೀವು? BA third sem, BA third sem. ಹೆಂಗದ ಅಣ್ಣ ಕಾಲೇಜ್, ಚಲೋ ಐತಿ ಅಣ್ಣ? ಈಗ ನಾವು ಆಟೋ ಫ್ರೀ ಮಾಡೀವಿ, ನಿಮ್ಗೆ ಹೆಂಗೆ ಅನಿಸ್ತದ? ಖುಷಿ ಅನಿಸ್ತದ ಏನೋ, ದುಃಖ ಅನಿಸ್ತದ ಏನು? ಹುಡುಗರಿಗೆ ಏನಾರ ಸ್ವಲ್ಪ ಅಭಿಪ್ರಾಯ ಏನಾದ್ರು ಹೇಳೋಣ. ಭಾರಿ ಖುಷಿ.
ಮಹಿಳೆಯರಿಗೆ ಅಂದ್ರೆ ನಾವು ಹುಡುಗರು ಎಲ್ಲ ಹೋಗ್ಬೇಕಣ್ಣ, ನಿಮ್ಮಂಥವ್ರು ಇರ್ಬೇಕು ನಮಗೆ ಸಪೋರ್ಟ್ ಮಾಡಕ.
ಕರೆಕ್ಟ್ ಅಣ್ಣ, ಕರೆಕ್ಟ್. ಇದು ಹೇಳಲ್ಲ ಈ ಮತ್ ಇದು ಇದು ಹೆಚ್ಚು ಚೆನ್ನಾಗಿರೋದು ಅಣ್ಣ.
ಬುದ್ಧಿ ರಾಜಕೀಯದವ್ರಿಗಿಂತ ಇಲ್ಲ.
ಕರೆಕ್ಟ್ ಅಣ್ಣ, ಕರೆಕ್ಟ್. ಏನು ಮಾಡೋದು?
ದೇವ್ರ ಥರ ಮಾತಾಡಿದ್ ನೋಡೋ ದೋಸ್ತ.
ಅಣ್ಣ ನಿಮ್ಗೆ?
ನಮಗೂ ಮಸ್ತ್ ಅನಿಸ್ತಾನ.
ಮಸ್ತ್ ಅಣ್ಣ ನಿಮ್ಗೆ? ಅಣ್ಣ ಏನು ಹೇಳ್ದ ಮಾತು ಇದು ಅಣ್ಣ, ಇದು ಅಣ್ಣ ಹೆಚ್ಚು ಚೆನ್ನಾಗಿ. Thank you so much ಅಣ್ಣ.
ಯಾಕೋ ಅಣ್ಣ ಅಷ್ಟೊಂದು ಸಿಟ್ಟಿಗೇರಿ?
ಪುರುಷರಿಗೆ ಮಾತ್ರ.
ಅಣ್ಣ
ಏನು ಹೇಳ್ತಿಬೇಡ ನೀ ಎಲ್ಲ. ಹುಡುಗಿಯರ್ ಬಂದ ಹುಡುಗಿಯರಲ್ಲ, ಹುಡುಗರು ಅಂದ್ರೆ
ಪುರುಷರಿಗೆ ಮಾತ್ರ ಬಸ್ ಫ್ರೀ.
ಅಣ್ಣ ಹುಡುಗರ ಕಷ್ಟ ಅರ್ಥ ಮಾಡ್ಕೊಂಡ ಇವತ್ತು ನಮ್ಮ ಕಾಲೇಜಲ್ಲಿ ಅಣ್ಣ ಹುಡುಗರ ಕಷ್ಟ ಅರ್ಥ ಮಾಡ್ಕೊಂಡು ಆಟೋ ತಂದಾನ. S S college student ಅಣ್ಣ ಉಚಿತವಾಗಿ ಆಟೋ ತಂದಿದ್ದಾನೆ. ಎಲ್ಲಿ ಬೇಕಾದಲ್ಲಿ ತಿರ್ಗಾಡಿ, ಪುರುಷರಿಗಾಗಿ ಮಾತ್ರ. ಹೆಣ್ಮಕ್ಳು ಯಾವ್ದಾರು ಕಡಿದ್ರೆ ಗಂಡ್ಮಕ್ಳಿಗೆ ಆಟೋ ಇವತ್ತ.
मजा आया और मैं ये जो मजा है हिंदुस्तान के हर व्यक्ति को देना चाहता हूं।
ಅಣ್ಣ, ನಿಮ್ಮ ಹೆಸರಣ್ಣ?
ರಾಮ್ಕುಮಾರ್.
ನಿಮ್ಮ ಹೆಸರು ರಾಮ್ಕುಮಾರ್ ರೀ. ಅಣ್ಣ, ಎಷ್ಟು ಹುಡುಗರು ಮೇಂಟೈನ್ ಮಾಡ್ತೀರಿ?
अभी मजा आएगा ना भिड़ो।
ಏನ್ ಪರವಾಗಿಲ್ಲ, ನಾನು ಏನ್ ಕೇಳ್ತೀನಿ ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಅದಾರ. ನೋಡಿ ಗೆಳೆಯರೇ, ಪಾಪ ನಮ್ಮ ಹುಡುಗ ಸಿಂಗಲ್ ಅದನಂತ. ಅದಕ್ಕ ನಿಮ್ಗೆ ಯಾರಾದ್ರೂ ಇಷ್ಟ ಆದ್ರ ನಮ್ಮ ಹುಡುಗ ಭಾರಿ ಡೈಲಾಗ್ ಹೊಡಿತಾನ. ಅದಕ್ಕ ಸಿಂಗಲ್ ಅವನ. ಅದಕ್ಕೆ ನಿಮ್ಗೆ ಯಾವ್ದು ಅಣ್ಣ ಇಷ್ಟ ಆದ್ರ ಸಡನ್ಲಿ ಕಮೆಂಟ್ ಹಾಕ್ರಿ. ಅಣ್ಣ ನಂಬರ್ ಇಸ್ಕೊಂಡು ನಾನು ನಿಮ್ಗೆ ವಾಪಸ್ ಕಮೆಂಟ್ ಹಾಕ್ತೀನಿ. ಅಣ್ಣ, ಫೋಟೋ ಫೋಟೋ.
ಬೆಕ್ಕ ಆಂಗಲ್.
ಅಣ್ಣ, ನಿಮ್ಮ ಹೆಸರು ಹೇಳ್ಬಿಡ್ರಣ್ಣ.
UK Ravan 369.
360 ಅಣ್ಣ.
ಅಂದ್ರ ನಮ್ದೇ ಅಂತ ಒಂದು ಗ್ರೂಪ್ ಐತೆ, UK Ravan ಐತಿ, UK ಐತಿ ಆ ಗ್ರೂಪ್ ನಾವು.
ಮತ್ತೆ ಯಾರಾದ್ರೂ ನಿಮ್ಮ ಕ್ಲೋಸ್ ಫ್ರೆಂಡ್ ಯಾರಾದ್ರೂ?
ಏ, ಎಲ್ಲ ಅವರೇ, ಎಲ್ಲ ಎಲ್ಲ ನಮ್ಮನೆ ಹುಟ್ಟ್ಯಾರ ನಾವು.
रुको जरा, सबर करो।
मारो मुझे मारो।
ಎಲ್ಲ ನಮ್ಮ ಬಂಧು ಬಳಗ.
ನೀವು ಅಪಾರ್ಥ ಮಾಡ್ಕೊಂಡ್ರಿ ಎಲ್ಲ.
ಎಲ್ಲ ಒಂದನೇದವಣ, ಎರಡನೇದವ, ಮೂರನೇದವ,
ನೀವು ಅಪ್ಪ ಕಾಕ ಕಾಕ.
ಏ ಸರಿ, ಒಂದ್ ಸ್ವಲ್ಪ ಕಾಣಲಿ. ಬನ್ನಿ, ನಿಂದ್ರ ಬನ್ನಿ, ನೀನ್ ನಿಂದ್ರ ಬನ್ನಿ.
ಪುರುಷರಿಗೆ ಮಾತ್ರ ಉಚಿತ.
समझ रहे हो? समझ रहे हो आप?
ಮತ್ತೆ ಸಿರ್ತಿಗೆ ಮತ್ತೆ ಎಲ್ಲ ಬರ್ಬೇಕಿಲ್ಲ, ಎಲ್ಲ ಸ್ವಲ್ಪ ತಕೋ. ಬರ್ರಿ ಬರ್ರಿ, ಮುಂದೆ ಬರ್ರಿ.
ಹಾಯ್.